ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮೆಹಂದಿ ಬೇಸಿಕ್ ಡಿಸೈನ್ಸ್ನ ನೋಡೋಣ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಡಿಸೈನ್ಸ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಬಾಕ್ಸ್ನ ಹಾಕ್ಕೊಂಡಿದ್ದೀನಿ. ಇವಾಗ ಹೀಗೆ ಪ್ರೆಸ್ ಮಾಡ್ತಾ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೀಗೆ ಹೀಗೆ ಕ್ರಾಸಲ್ಲಿ ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ನಾನು ಈಗ ಆಲ್ರೆಡಿ ತುಂಬ ಬೇಸಿಕ್ ಡಿಸೈನ್ಸ್ನ ಮತ್ತು ಮೆಹಂದಿ ಕೋನ್ನ ನಾವು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು, ಮತ್ತು ಮೆಹಂದಿ ಕೋನ್ನ ಹೇಗೆ ಹಿಡ್ಕೋಬೇಕು ಮತ್ತು ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದ್ರ ವೀಡಿಯೋನ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನು ನೀವು ನನ್ನ ಪ್ಲೇ ಲಿಸ್ಟ್ನಲ್ಲಿ ಚೆಕ್ ಮಾಡ್ಬೋದು. ಮತ್ತು ಮೇಲ್ಗಡೆ ಐ ಬಟನ್ನಲ್ಲೂ ಸಹ ಹಾಕಿದ್ದೀನಿ. ಆಗ ನಿಮಗೆ ನೀವು ಕಲಿಯೋದಕ್ಕೆ ತುಂಬ ಸಹಾಯ ಆಗುತ್ತೆ. ಮತ್ತು ನೀವು ಕಲಿಯೋದಲ್ಲದೆ ವಿಡಿಯೋಗಳನ್ನು ಬೇರೆಯವರಿಗೂ ಸಹ ಶೇರ್ ಮಾಡಿ, ಇದರಿಂದ ಅವರ ಕಲಿಕೆಗೂ ಸಹ ಸಹಾಯ ಆಗುತ್ತೆ. ನೋಡಿ, ಹೀಗೆ ಇಲ್ಲಿಂದ ಸಣ್ಣದರಿಂದ ಸ್ಟಾರ್ಟಾಗಿ ಇಲ್ಲೂ ಸಹ ಸಣ್ಣಕ್ಕೇ ಎಂಡಾಗತ್ತೆ. ನೆಕ್ಸ್ಟು ನೋಡಿ, ಇವಾಗ ಒಂದು ಡಿಸೈನ್ ಆಯಿತು. ಇವಾಗ ಎರಡನೇ ಡಿಸೈನ್ ನೋಡೋಣ. ಹೀಗೆ ಆವಾಗ ಮೇಲಿಂದ ಕೆಳಗೆ ಹಾಕಿದ್ವಿ, ಇವಾಗ ಕೆಳಗಿಂದ ಮೇಲೆ ಹಾಕ್ತಾ ಹೋಗಬೇಕು. ನೋಡಿ, ಈ ಕಡೆಯಿಂದ ಹೀಗೆ ತೊಗೊಂಡ್ವಿ, ಇವಾಗ ಹೀಗೆ. ಬೇಸಿಕ್ ಡಿಸೈನ್ಸ್ನೆಲ್ಲ ಕಲ್ತ್ಕೊಂಡ್ಬಿಟ್ರೆ ಫಸ್ಟು ನಿಮಗೆ ಮೆಹಂದಿ ಹಾಕೋದು ತುಂಬ ಈಸಿ ಆಗಿಬಿಡತ್ತೆ ಫ್ರೆಂಡ್ಸ್.
ನೋಡಿ, ಎರಡು ಡಿಸೈನ್ ಆಯಿತು. ಇವಾಗ ಮೂರನೇ ಡಿಸೈನ್ ನೋಡೋಣ. ಹೀಗೆ ಮಾಡಿ ಒಳಗಡೆ ಫಿಲ್ಲಿಂಗ್ ಮಾಡಬೇಕು. ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ಇದು ಸ್ವಲ್ಪ ದೊಡ್ಡಕ್ಕೆ ಹಾಕಿ ತೋರಿಸ್ದೆ, ಇದು ಮೀಡಿಯಮ್ ಸೈಜಲ್ಲಿದೆ. ಹೀಗೆ ತಗೊಂಡು ಇಲ್ಲಿಂದ ಹೀಗೆ ನೀವು ಕಲಿಬೇಕಿದ್ರೆ ಸ್ವಲ್ಪ ದೊಡ್ಡದಾಗೆ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಕರೆಕ್ಟಾಗಿ ಫಿಲ್ಲಿಂಗ್ ಎಲ್ಲ ಗೊತ್ತಾದ ಮೇಲೆ ನೀವು ನೀಟಾಗಿ ಹಾಕ್ಕೊಂಡು ಹೋಗ್ಬೋದು. ಇವಾಗ ನೆಕ್ಸ್ಟು ನಾಲ್ಕನೇ ಡಿಸೈನ್ ನೋಡೋಣ. ಹೀಗೆ ಒಂದು ಉದ್ದ ಲೈನ್ ಹಾಕ್ಕೋಬೇಕು. ನಂತರ ನೋಡಿ, ಇಲ್ಲಿಂದ ಹೀಗೆ ತಗೊಂಡು ಹೀಗೆ ಇದನ್ನು ಫಿಲ್ಲಿಂಗ್ ಮಾಡಬೇಕು. ನೋಡಿ, ಇವಾಗ 4 ಡಿಸೈನ್ಸ್ ಆಯಿತು. ಇವಾಗ ಐದನೇ ಡಿಸೈನ್ ನೋಡೋಣ. ನೋಡಿ, ಇದನ್ನ ಹಾಗೆ ಪ್ಲೈನಲ್ಲಿ ಹಾಕಿ ತೋರಿಸ್ತೀನಿ. ಹೀಗೆ ಅಂದರೆ ಇದಕ್ಕೆ ನೀವು ಹೀಗೆ ಮಾವಿನಕಾಯಿ ಥರ ಶೇಪ್ ಕೊಟ್ಕೋಬೋದು. ಹೀಗೆ ನೆಕ್ಸ್ಟ್ ಇನ್ನೊಂದು ಡಿಸೈನ್ ನೋಡೋಣ. ಹೀಗೆ ನೋಡಿ, ಇವಾಗ 1 2 3 4 5 6 ಡಿಸೈನ್ ಆಯಿತು. ನೆಕ್ಸ್ಟು ಏಳನೇ ಡಿಸೈನ್ ನೋಡೋಣ. ಹೀಗೆ ನೋಡಿ, ಚಿಕ್ಕ ಚಿಕ್ಕ ಎಲೆ ಥರ ಬರುತ್ತೆ. ಹೀಗೆ ಇನ್ನೊಂದು ನೆಕ್ಸ್ಟ್ ಏಳನೇ ಡಿಸೈನ್ ನೋಡೋಣ. ಹೀಗೆ ಬಾಕ್ಸ್ ಹಾಕಿಬಿಟ್ಟು ಹೀಗೆ ಉದ್ದ ಲೈನ್ ಹಾಕ್ತಾಯಿದ್ದೀನಿ. ಇವಾಗ ಅಡ್ಡ ಲೈನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನೋಡಿ, ಇವಾಗ ಬಾಕ್ಸ್ ಆಯಿತು. ಇವಾಗ ಒಂದು ಸರ್ಕಲ್ನ ಹಾಕ್ಕೋಬೇಕು. ನೆಕ್ಸ್ಟು ಸರ್ಕಲ್ ಒಳಗಡೆ ಹೀಗೆ ಉದ್ದ ಲೈನು ಮತ್ತು ಅಡ್ಡ ಲೈನ್. ನೆಕ್ಸ್ಟು ನೋಡಿ, ಹೀಗೆ ಒಂದು ಉದ್ದ ಲೈನ್ನ ಹಾಕ್ಕೋಬೇಕು. ನೆಕ್ಸ್ಟು ಹೀಗೆ ಅಲ್ಲಲ್ಲಿ ಡಾಟ್ ಇಡ್ತಾ ಹೋಗಬೇಕು. ಇದೊಂದು ಡಿಸೈನ್ ಆಯಿತು. ನೆಕ್ಸ್ಟ್ ಇದರಲ್ಲೇ ನೋಡಿ, ಉದ್ದ ಲೈನ್ನ ಹಾಗೆ ಹಾಕ್ಕೊಂಡು ಸ್ಟಾರ್ಟಿಂಗಲ್ಲಿ ಚಿಕ್ಕ ಡಾಟು ನೋಡಿ, ಚಿಕ್ಕ ಡಾಟ್ ಇಟ್ಟನಲ್ಲ, ಇವಾಗ ದೊಡ್ಡ ಡಾಟ್ ಇಡಬೇಕು ಹೀಗೆ. ಮತ್ತು ಅದ್ರ ಪಕ್ಕ ಚಿಕ್ಕ ಡಾಟ್, ಮತ್ತು ಸ್ವಲ್ಪ ಗ್ಯಾಪ್ ಬಿಡ್ತಾಯಿದ್ದೀನಿ, ಮತ್ತು ಚಿಕ್ಕ ಡಾಟು, ಮತ್ತು ದೊಡ್ಡ ಡಾಟ್ ಮಾಡ್ಕೊಳ್ಳೋಣ, ಮತ್ತು ಚಿಕ್ಕ ಡಾಟ್, ಮತ್ತು ಗ್ಯಾಪ್ ಇಟ್ಟು ಚಿಕ್ಕ ಡಾಟು, ಡಾಟ್ನ ದೊಡ್ಡ ಮಾಡ್ಕೊಳ್ಳೋದು, ಮತ್ತು ಚಿಕ್ಕ ಡಾಟ್. ಇದೊಂದು ಡಿಸೈನ್ ಆಯ್ತಲ್ಲ ಸ್ಟ್ರೈಟ್ ಲೈನಿಗೆ. ಇವಾಗ ಹೀಗೆ ಕರ್ವಿಗೆ ಹಾಕಬೇಕಿದ್ರೆ ನೋಡಿ, ಚಿಕ್ಕ ಡಾಟು, ದೊಡ್ಡ ಡಾಟು, ಮತ್ತು ಚಿಕ್ಕ ಡಾಟು, ಮತ್ತು ಇಲ್ಲಿ ಗ್ಯಾಪ್ ಬಿಟ್ಟು ಚಿಕ್ಕ ಡಾಟು, ದೊಡ್ಡ ಡಾಟು, ಚಿಕ್ಕ ಡಾಟು.
ಹೀಗೆ ನೋಡಿ, ಇವತ್ತು ಒಟ್ಟು 1 2 3 4 5 6 7 8 9 10 ಡಿಸೈನ್ನ ನಾವು ಕಲ್ತ್ವಿ. ಇವಾಗ ಇದಾದ ತಕ್ಷಣ ನೀಟಾಗಿ ಪಿನ್ನನ್ನು ಹಾಕಿಟ್ಕೊಂಡ್ಬಿಟ್ರೆ ನಮಗೆ ಮೆಹಂದಿ ಡ್ರೈ ಆಗಲ್ಲ. ನೋಡಿದ್ರು ಅಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ 10 ಬೇಸಿಕ್ ಡಿಸೈನ್ಸ್ನ ನೋಡಿದ್ವಿ. ಇದನ್ನ ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಬೇಸಿಕ್ ಡಿಸೈನ್ಸ್ಗಳನ್ನು ಕಲಿಯೋಣ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಮೆಹಂದಿ ಬೇಸಿಕ್ ಡಿಸೈನ್ಸ್ನೆಲ್ಲ ಕಲ್ತ್ಕೊಂಡು ಅವರೇ ಸಹ ಮೆಹಂದಿನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಹಾಕ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.